ಮೊದಲೇಕ್ ನಾನೇ ನಿಮಗೆ ಕೇಳ್ತೀನಿ, ಆರಾಮಿದ್ದೀರೋ ಇಲ್ಲೋ ಅಂತ. ನೀವೆಲ್ಲರೂ ಹೇಳಿದ್ದು ಆರಾಮಿದ್ದೇನೆ ಅಂತ ಹೇಳಿದ್ದು ನನಗೆ ಕೇಳಿಸ್ಲಿಕ್ಕಿಲ್ಲ, ಆದ್ರೆ ನಾನು ಕೇಳಿದ್ದು ಮಾತ್ರ ನಿಮಗೆ ಮುಟ್ಟಿರ್ತದೆ, ಆರಾಮಿದ್ದೀರೋ ಇಲ್ಲೋ ಅಂತ. ನಾನು ಈ ಮಾತು ಯಾಕೆ ಕೇಳಲಿಕತ್ತೀನಿ ಅಂತಂತಂದ್ರೆ, ನಮಗೆ ಆರಾಮಿದ್ದೇವಿ ಅಂತ ಹೇಳೋದೇನದಲ್ರಿ, ಇದು ರೂಢಿ ಆಗಿಬಿಟ್ಟದ್ರಿ. ನಾನು ಮೊನ್ನೆ ದವಾಖಾನಿಗೆ ಒಬ್ಬರನ್ನ ತೋರಿಸ್ಲಿಕ್ಕೆ ಹೋಗಿದ್ದೆ. ಅವ್ರ ಪರಿಚಯದವ್ರು ಯಾರೋ ಒಬ್ರು ಬಂದಿದ್ದರು. ಅವ್ರು ಅವ್ರಿಗೆ ಕೇಳ್ತಾರೆ, ಆರಾಮಿದ್ದೀರೇನು ಅಂತ ಕೇಳಿದ್ರು. ಅದಕ್ಕೆ ಇವ ಹೇಳ್ತಾನೆ ರೀ ಮಹಾಶಯ, ಆರಾಮಿದ್ದೇನೆ. ನಾ ಮನಸ್ಸಿನೊಳಗೆ ನಿನಗೆ ಆರಾಮಿಲ್ಲ, ಅವನಿಗೆ ಆರಾಮಿಲ್ಲ ಅಂತಂತಂದ್ರೆ ಹಾಸ್ಪಿಟಲ್ಗೆ ಯಾಕೆ ಬರ್ತಿದ್ರಿ? ಇಬ್ಬರು ಆರಾಮೇ ಇದ್ರಿ ಅಂತಂದ್ರೆ ಹಾಸ್ಪಿಟಲ್ಗೆ ಯಾಕೆ ಬರ್ತಿದ್ರಿ? ಅಂದ್ರೆ ಹಾಸು ಹೊಕ್ಕಾಗ್ಬಿಟ್ಟದ್ರಿ ನಮ್ಮಲ್ಲಿ ಸುಳ್ಳು ಮಾತಾಡೋದು ಅಂತನ್ನೋದು ಹೆಂಗಾಗ್ಬಿಟ್ಟದ ಅಂತಂದ್ರೆ ಹಾಸು ಹೊಕ್ಕಾಗ್ಬಿಟ್ಟದ. ನಾನು ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಆಗ ಸುಧಾಮೂರ್ತಿಯವರಿಗೆ ಆ ವ್ಯಕ್ತಿ ಇಂಟರ್ವ್ಯೂ ಮಾಡ್ತಾ ಇದ್ದ. ಆಗ ಅವ್ರಿಗೆ ಮೈಕ್ ಹಿಡಿದು ಕೇಳಿದ, ಅಲ್ಲ ಮತ್ತು ನೀವು ಜೀವನದೊಳಗೆ ಸುಳ್ಳು ಮಾತಾಡಿಲ್ಲೇನು? ಆಗ ಅವ್ರಂದರು, ನಾನು ಸುಳ್ಳು ಮಾತಾಡೋದನ್ನು ಬಂದ್ ಮಾಡೇನಿ ಅಂತ. ಅಂದರೆ ವಿಚಾರ ಮಾಡ್ರಿ, ಮನುಷ್ಯ ಜೀವನದೊಳಗೆ ಸುಳ್ಳು ಮಾತಾಡೇ ಮಾತಾಡ್ತಾನೆ, ಇಲ್ಲ ಅಂತ ಅನ್ನೋದಿಲ್ಲ. ಅದ್ರೊಳಗೆ ಇವತ್ತಿನ ಕಾಲದೊಳಗೆ ಮೊಬೈಲ್ ಇದ್ದಿದ್ರಿಂದ ಭಾಳ ಅನುಕೂಲ ಆಗ್ಬಿಟ್ಟದೆ. ಎಲ್ಲೋ ಇರ್ತಾರೆ, ಇಲ್ಲೇ ಕ್ರಾಸ್ನಾಗಿದ್ದೇನ್ರಿ ಅಂತಾರೆ, ನೀವು ಫೋನ್ ಇಡ್ರಿ ನಿಮ್ಮ ಮುಂದೆ ಇರ್ತೇವೆ ಅಂತಾರೆ. ಅರ್ಧ ತಾಸಾದರೂ ಆ ವ್ಯಕ್ತಿ ಪತ್ತಾನೇ ಇರುವುದಿಲ್ಲ. ಅಂದರೆ ಸುಳ್ಳು ಹೇಳಲಿಕ್ಕೆ ಸಾಧನಗಳು ಇವತ್ತಿನ ದಿವಸ ಬೆಳೀತಾ ಇವೆ. ಅದರೊಳಗೂ ದೊಡ್ಡ ದೊಡ್ಡ ಊರೊಳಗಂತ್ರೂ ಆ ಸುಳ್ಳು ಹೇಳಲಿಕ್ಕೆ ಸಾಧನ ಯಾವುದು ಅಂತಂದ್ರೆ ಮೊಬೈಲ್. ಮೊಬೈಲ್ ಬಂದಾಗಿಂದ ಪುಣ್ಯಕರ್ಮಕ್ಕಿಂತ ಪಾಪಕರ್ಮನೇ ಇವತ್ತಿನ ದಿವಸ ನಾವು ಜಾಸ್ತಿ ಮಾಡ್ಲಿಕ್ಕೆ. ಅದಕ್ಕೆ ನನ್ನ ಅನಿಸಿಕೆ ಇವತ್ತಿನ ದಿವಸ ಏನು ಅಂತಂತಂದ್ರೆ, ಸುಳ್ಳು ಹೇಳುವುದನ್ನು ಆದಷ್ಟು ನಾವು ನಿಂದಿರಿಸಬೇಕು. ಅದಕ್ಕೆ ಅಲ್ಲ, ಮತ್ತು ಹಿರಿಯರು ಹೇಳ್ತಾರಲ್ರಿ, 1000 ಸುಳ್ಳು ಹೇಳಿ ಮದುವೆ ಮಾಡಬೇಕು ಅಂತ ಹೇಳ್ತಾರೆ ಅಂಥೇಳಿ ಆ 1000 ಸುಳ್ಳನ್ನು ಎಲ್ಲ ಕಡೆನೂ ಅಪ್ಲೈ ಮಾಡಬಾರ್ದ್ರಪ್ಪ. ಎಲ್ಲಿ ಅಪ್ಲೈ ಮಾಡ್ಬೇಕು ಅಲ್ಲಷ್ಟೇ ಅಪ್ಲೈ ಮಾಡಬೇಕು. ಭಾಳ ನೀವು 1000 ಸುಳ್ಳು ಹೇಳಿ ಮದುವೆ ಮಾಡ್ತೀರಿ, 1000 ಸುಳ್ಳು ಹೇಳಿ ಊಟ ಮಾಡ್ತೀರಿ, 1000 ಸುಳ್ಳು ಹೇಳಿ ಒಂದು ದಿವಸ ನೀವು ಖರೇ ಹೇಳಲಿಕ್ಕೆ ಹೋದರೂ ಸುದ್ದಾನು ಅದನ್ನು ಜನ ಸುಳ್ಳು ಅಂತಲೇ ತಿಳ್ಕೊಳ್ತಾರೆ. ಅದಕ್ಕೆ ನನ್ನ ಜೀವನದೊಳಗೆ ಆದಂಥ ಒಂದು ಕಹಿಯಾದಂಥ ಘಟನೆ, ಒಂದು ಏನೋ ಸಾಧನೆ ಮಾಡಬೇಕು ಅಂಥೇಳಿ ಒಂದು ದಿವಸ ನಾನು ಹೊರಟೆ. ಅದರ ಸಾಧನೆಯ ಪ್ರಚಾರ ಮಾಡಿದೆ. ಆ ಸಾಧನೆಯ ಪ್ರಚಾರ ಮಾಡಿದ ನಂತರ ಆ ಕಾರಣಾಂತರಗಳಿಂದ ಆ ಸಾಧನೆಯನ್ನು ನನಗೆ ಪೂರ್ಣ ಮಾಡಲಿಕ್ಕೆ ಆಗಲಿಲ್ಲ. ಆಗಲಿಲ್ಲ ಅಂದ ಕೂಡಲೇ ಒಬ್ಬ ವ್ಯಕ್ತಿ ನನಗೆ ಮೆಸೇಜ್ ಕಳಿಸಿದರು. ಏನಂತ, ಏನು ಆಚಾರ್ಯರೇ, ನೀವು ಹಿಂಗೆ ಹಿಂಗೆ ಮಾಡ್ತೀನಿ ಅಂತಂದ್ರಿ, ನಿಮ್ಮ ಕಡೆಯಿಂದ ಸಾಧನ ಆಗಲಿಲ್ಲ, ಅದಕ್ಕೆ ದಯವಿಟ್ಟು ಸುಳ್ಳು ಮಾತಾಡಬೇಡ್ರಿ ಅಂತಂದರು. ನಾನು ಅವರಿಗೆ ಹೊಳ್ಳಿ ರಿಪ್ಲೈ ಮಾಡಬೇಕು ಅಂತ ಹೋದೆ ಸಿಟ್ಟಿನಿಂದ. ಆದರೆ ಅವ್ರು ಹೇಳಿದ್ದು ಖರೆ ಇತ್ತು. ಯಾಕೆ ಅಂತಂತಂದ್ರೆ ನಾನು ಅದನ್ನು ಮಾಡಿದ್ದಿಲ್ಲ, ಮಾಡ್ತೇನೆ ಅಂತ ಹೇಳಿ ನಾನು ಅದನ್ನು ಮಾಡಲಿಲ್ಲ ಅಂತಂದ್ರೆ ಅದು ಸುಳ್ಳೇ ಅಲ್ಲ. ಅದಕ್ಕೆ ನಾನು ಅವ್ರಿಗೆ ಒಂದೇ ಒಂದು ಮಾತು ಅವರು ಸಿಕ್ಕಾಗ ನಾನು ಹೇಳಿದೆ, ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ಪ್ರಯತ್ನದಲ್ಲಿ ವಿಫಲಗೊಂಡಿದ್ದೇನೆ ಹೊರತು ನಾನು ಮಾಡುವುದಿಲ್ಲ ಅಥವಾ ನನ್ನ ಕಡೆಯಿಂದ ಆಗ್ತದೆ ಅಥವಾ ಹಿಂಗೆ ಯಾರನ್ನೂ ನಂಬಿಸಿ ನಾನು ಯಾರನ್ನೂ ದ್ರೋಹ ಮಾಡಿಲ್ಲ ಅಂತ. ಒಂದು ಪತ್ರಿಕೆಯಲ್ಲಿ ಇದು ಬಂತ್ರಿ, ಆರ್ಟಿಕಲ್ ಬಂತು. ಏನಂತ, ಸುಳ್ಳು ಹೇಳಬಾರ್ದು ಅಂತನೂ ದೊಡ್ಡ ಆರ್ಟಿಕಲ್ ಬಂತು. ದೊಡ್ಡ ಆರ್ಟಿಕಲ್ ಬಂತು, ಕೆಳಗೆ ಇದನ್ನೆಲ್ಲ ಬರೆದು ಹಿಂಗಿಂಗೆ ಒಬ್ಬ ಲೇಖಕ ಬರ್ದಾರ ಅಂತಂದರು. ನಾ ಆ ಲೇಖಕರಿಗೆ ಫೋನ್ ಮಾಡಿದೆ, ಭಾಳ ಚಂದ ಆಗಿದ್ರಿ, ನೀವು ಬರ್ದಿರೇನು ಅಂತ. ಹೌದು, ನಾನು ಬರ್ದೇನಿ ಅಂತಂತ ಇಷ್ಟಂದರು. ಇಷ್ಟಂದ ಕೂಡಲೇ ಒಂದು 2 ದಿವಸ ಬಿಟ್ಟು ನಾ ಪುಸ್ತಕದ ಅಂಗಡಿಗೆ ಹೋದಾಗ ಪುಸ್ತಕ ಸಿಕ್ತು. ಈ ಲೇಖನ ಆ ಪುಸ್ತಕದೊಳಗಿದ್ದು, ಹೆಸರೇ ಬೇರೆದಿತ್ತು. ನಾನು ಅನ್ಕೊಂಡೆ, ಮಹಾಶಯ, ನೀನು ಪೇಪರ್ದೊಳಗೆ ಬರ್ದವ, ಕೆಳಗೆ ನಿನ್ನ ಹೆಸರು ಹಾಕ್ಕೊಂಡವ, ಬರ್ದವನ ಬ್ಯಾರೆ, ಅದನ್ನೇ ನೀ ಸುಳ್ಳು ಹೇಳ್ತಿ ಅಂತಂತಂದ್ರೆ ಜಗತ್ತು ಇವತ್ತಿನ ದಿವಸ ಸುಳ್ಳಿನ ಮ್ಯಾಗ ಎಷ್ಟು ನಡ್ತಾ ಇದೆ. ಅದಕ್ಕೆ ದಾಸರು ಹೇಳ್ತಾರೆ, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನಿ ದೇವರು. ಸುಳ್ಳು ನಮ್ಮೊಳಗಿಲ್ಲ, ಸುಳ್ಳೇ ನಮ್ಮನಿ ದೇವರು. ಯಾಕಂತಂದ್ರೆ ಈ ಜಗತ್ತು ಸುಳ್ಳು, ನಾವಿರೋದು ಸುಳ್ಳು, ಹಿಂದೆಷ್ಟು ದಿವಸ ಇದ್ವಲ್ರಿ ಅದು ಸುಳ್ಳು, ಮುಂದೆಷ್ಟು ದಿವಸ ಇರ್ತೇವೆ ಅದು ಸುಳ್ಳು, ಈ ಕ್ಷಣದೊಳಗೆ ನಾವೇನು ಬದುಕ್ತೇವೆ ಅದೇ ಸತ್ಯ. ಅದಕ್ಕೆ ಸುಳ್ಳನ್ನು ನಾವು ಮಾತಾಡೇ ಮಾತಾಡ್ತೇವೆ, ಅದು ಜೀವನದೊಳಗೆ ಹಾಸಕ್ಕಾಗ್ಬಿಟ್ಟಿದೆ. ಆದರೆ ಒಂದು ಮಾತು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ನಿಮ್ಮ ಹತ್ರ, ಸುಳ್ಳು ಮಾತಾಡ್ರಿ, ಆದರೆ ಆ ಸುಳ್ಳಿನಿಂದ ಒಂದು ಒಳ್ಳೆಯ ಪ್ರಯೋಜನ ಇರಲಿ, ಆ ಪ್ರಯೋಜನ ದೀರ್ಘಕಾಲೀನವಾಗಿರಲಿ. ಆ ದೀರ್ಘಕಾಲೀನವಾಗಿರ್ತಕ್ಕಂತಹ ಪ್ರಯೋಜನದಿಂದ ಸಮಾಜಕ್ಕೆ, ದೇಶಕ್ಕೆ, ಯಾರಿಗೋ ಒಬ್ಬರ ಕುಟುಂಬಕ್ಕೆ ಒಳಿತಾಗ್ತದೆ ಅಂತಂದರೆ ಅವಶ್ಯ ಸುಳ್ಳು ಮಾತಾಡ್ರಿ, ಆ ಸುಳ್ಳಿಗೆ ಒಂದು ಪುಣ್ಯನೂ ಇದೆ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷವಾದಂತಹ ದಾರಿದೀಪದ ಸುಳ್ಳಿನ ಬಗ್ಗೆ ಒಂದು ಕಥೆಯನ್ನು ನೀವು ಕೇಳಿದ್ದೀರಿ. ಬನ್ನಿ ಹಾಗಿದ್ರೆ 12 ರಾಶಿಗಳ ಭವಿಷ್ಯವನ್ನು ನೋಡೋಣ.